ಎಷ್ಟು ಎಷ್ಟು ಸಲ ತುಳೆ ಪ್ರತ ನಡೆಸ್ತಾರ ಮತ್ತೆ ಮತ್ತೆ ಹುಟ್ಟಿ ಬರ್ತಾರಂತಾರೆ ದಡಸ್ತ ಸಾವ್ಯನ. ಆ ಹಣ್ಣು ಮಾರು ಮಲ್ಲಾಪುರ ಮೈತ್ರ ಇವತ್ತು ಈ ನಕಲಿ ಪೊಲೀಸ್ ಬಾಸುನ್ ಬಸ್ಸುನ್ ಕೈಯಾಗ ಸಿಗ್ಲಿ, ಸುಳ್ಳು ಎಫ್ ಐ ಆರ್ ಕೇಸ್ ಹಾಕಿ ಕಬಡ್ಡಿ ಆಡ್ತೀನಿ. ಕಬಡ್ಡಿ ಬರ್ಲಿ ಬರ್ಲಿ ಇವತ್ತ.
ಗೀತಾಂಜಲಿ ಹಾಲು ಗೆಲ್ಲೆಗೆ ವಾರೆ ಗಲ್ಲಿಗೆ ನಮ್ಮೂರ ಹೆಲ್ಲಿಗೆ. ಪುಷ್ಪಾಂಜಲಿ ತಂಡೆ ಹಣ್ಣಿಗೆ ಬಾಳೆ ಗಿಂಡೆಗೆ ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆಗಲ್ಲಿಗೆ ನಮ್ಮೂರ ಎಲ್ಲಿಗೆ. ಅಂಜಲಿ ಹಾಲು ಗಿನ್ನಿಗೆ ಹರಿಗನ್ನಿಗೆ ನಮ್ಮೂರ ಹೆಣ್ಣಿಗೆ. ಮನಸ್ಸು ಕೊಡಲು ಓ ಕನಕಾಂಬರಿ ನೀನು ಬಾರದೆ ಉತ್ಸವ ಸಾಗಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಿಲ್ಲ.
ಉಲ್ಲಾಸದ ಹೂಮಳೆ ಮಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿದವು ನೀ, ಹೃದಯದಲ್ಲೇ ಬೆರೆತವನೇ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ.
ಅಲ್ಲ
ವಾಟಿ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ಚಂದುಳ್ಳ ಚೆಲುವಾಕಿ ನೆಂಪಿಗೆ ಬರುವಾಕಿ, ಚಂದುಳ್ಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಗೋವಿ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ.
ನಿನ್ನ ಮರೆತ ಹೆಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯ ಕೊರದಲ್ಲಿ ನೀ ಎಳತದ ರಂಗೋಲಿ, ಸುರುಗಿಗೆ ನಾನು ಹೆಂಗ್ ಹೋಗಲಿ, ಮದುಮಗಳಾಗಿ ಹೆಂಗಾಗಲಿ, ನಿನ್ನ ಮರೆತ ಹೆಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ,
ಎಲ್ಲ ಹೋತ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳ್ಳಮಳ ಮಾಡಿ ಹೋತ ಗೆಳೆಯ, ಮರಿ ಅಂದರೆಂಗ ಮರಿಯಲ್ಲಿ ಗೆಳೆಯ, ಮರಿಯಲ್ಲ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಅಲ್ಲ, ಅವನವನು ಹಣ್ಣಾರ ತಂದಿನಿ, ಯಾರು ವ್ಯಾಪಾರ ಮಾಡೋರು ಇಲ್ಲ, ಎಲ್ಲ ಹೋಗ್ಯಾರ. ಹೆಂಗ್ ಮಾಡೋದಿನ? ಹಿಂಗಾದ್ರೆ ಕೆಲ್ಸ ಆಗೋದಿಲ್ಲ. ರೀ ರೀ ಪೊಲೀಸ್ ಸಾಬ್ರ ಹಣ್ಣು ಬೇಕೇನ್ರಿ?
ಏ ಹುಡುಗಿ, ಅದು ಪೊಲೀಸ್ ಸಾಬ್ರ ಅಲ್ಲ, ಪೊಲೀಸ್ ಸಾಹೇಬ್ರ ಅಂತ ನೆಟ್ಟಗ ಕರಿಯಲ್ಲ.
ಅಯ್ಯಯ್ಯ, ಏನು ಅಭ್ಯಾಸ ಬಲ್ಲ ರೀ. ಕರೆದ ಏನ್ ತಪ್ಪಾಯ್ತು ಹೇಳ್ರಿ ನೋಡೋಣ.
ಏನು ಏನ್ ಗೊತ್ತಾಗ್ಲಿಲ್ಲ ಅಂತೀನಿ. ಡ್ಯೂಟಿ ಮ್ಯಾಲ ಇದ್ ಪೊಲೀಸಿಗೆ ಬಾಯಿಗೆ ಎತ್ತಬೇಕಂತ ಮಾತಾಡಿ ಅಂತೇಳಿ ಸುಳ್ಳು ಎಫ್ ಐ ಆರ್ ಕೇಸ್ ಆಗಿ ನಿನ್ನ ಒಳಗೆ ಹಾಕಿ ಬಿಡ್ತಾನೆ. ಏ ಹುಡುಗಿ, ಇವರ್ ಅಂಡರ್ ಅರೆಸ್ಟ್.
ಹಾ, ಅರೆಸ್ಟ್ ಮಾಡ್ತೀರಾ? ಅಯ್ಯಯ್ಯೋ, ಯಾರು ಬರ್ರಿ, ಅಯ್ಯಯ್ಯಯ್ಯ, ನನ್ನ ಅರೆಸ್ಟ್ ಮಾಡಕತ್ತಾರ, ಬರ್ರಿ, ಕಾಪಾಡ್ರಿ, ಅಯ್ಯಯ್ಯೋ
ಏ ಹುಡುಗಿ ಅಳಬೇಡ, ಗಪ್ ಗಪ್ ಗಪ್.
ಬರ್ರಿ, ಅಯ್ಯಯ್ಯಯ್ಯ, ಬರ್ರಿ, ಅಯ್ಯಯ್ಯ.
ಯಾರ ನೋಡಿದವ್ರು ಏನ್ರ ತಿಳ್ಕೊತಾರ, ಗಪ್ ಅಳಬೇಡ.
ಏ ಬಂದ್ ಯಾರು ಹೋದ್ರಿ ಪೊಲೀಸ್ರ? ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯೋ, ನನ್ನ ಮಾಡ್ತಾನಂತ, ಅಯ್ಯಯ್ಯಯ್ಯಯ್ಯಯ್ಯ.
ಏ ಹುಡುಗಿ ಅಳಬೇಡ, ಗಪ್ಪ ಗಪ್ಪ, ನೋಡಿದವ್ರು ಏನ್ರ ತಿಳ್ಕೊತಾರ, ಗಪ್ಪ.
ಮತ್ ನೀವ್ ಮಾಡ್ತೀನಂದ್ರಲ್ಲ,
ನಾ ಮಾಡಾಕ ಬಂದಿನ ಮತ್ತ
ಏನದ?
ನಾಟಕ.
ಏಯ್ ಅಲ್ರಿ, ನೀವು ಅರೆಸ್ಟ್ ಮಾಡ್ತೀನಿ ಅಂದ್ರಿಲ್ರಿ, ಮತ್ತ ನಾಟಕ ಮಾಡಿದ ಗೊತ್ತಾಗೈತಿ ಬೆಳತಾನ ಮಾಡೋದು. ಇನ್ನೇನ್ ಮೂಗಿನ ಮೇಲೆ ಬನ್ ಹೋಗೈತಿ, ಇನ್ನೇನ್ ನಾಟಕ ಮಾಡ್ತೀವಿ, ಮಕ್ಕೊಳ್ದಾಗ ಹೋಗಿ. ಅಲ್ರಿ ಸಾಹೇಬ್ರ, ಅಲ್ಲ ನಾ ನಿಮ್ಗೆ ಏನು ಅಂತ ತಪ್ಪು ಮಾತಾಡಿನಿ ಅಂತ ನನಗೆ ಒಳಗೆ ಹಾಕ್ತೀನಿ ಅಂತೀರಿ? ಅಲ್ರಿ, ಏನೋ ಬಾಯಿ ತಪ್ಪು ಮಾತಾಡಿನಪ್ಪ, ಅಷ್ಟಕ್ಕೆ ಒಳಗೆ ಹಾಕ್ತೀನಿ ಅಂತೀರಲ್ಲ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಏನ್ ಏನ್ ಮಾತಾಡ್ಲಿಲ್ಲ ಅಂತೀನಿ. ಡ್ಯೂಟಿ ಮ್ಯಾಲ ಇದ್ದ ಪೊಲೀಸಿಗೆ ಬಾಯಿ ಬಂದಾಗ ಎತ್ತ ಬೆತ್ತ ಮಾತಾಡಿ.
ಹಾ, ಬಾಯಿಗೆ ಬಂದಂಗ ನಾನು ಮಾತಾಡೀನ್ರ? ರೀ ರೀ ಪೊಲೀಸರ, ಯಾಕೆ ಮಾತಾಡಕತ್ತೀರಿ ಹಿಂಗ? ಅಲ್ಲ, ನಾನು ಬಾಯಿಗೆ ಬಂದಾಗ ನಿಮಗೆ ಮಾತಾಡೋದ? ಇಲ್ರಿ ಸರ, ನಾ ಹಂಗಿಲ್ಲ, ಏನೂ ಮಾತಾಡಿಲ್ಲ.
ಏ ಹುಡುಗಿ, ನನಗ ಬಾಯಿ ಬಂದಾಗ ಪೊಲೀಸ್ ಮ್ಯಾ ಪೊಲೀಸ್ ಡ್ಯೂಟಿ ಮ್ಯಾಲ ಇದ್ದ ಪೊಲೀಸಿಗೆ ಬಾಯಿಗೆ ಎತ್ತಬೇಕಾದಂಗ ಮಾತಾಡಿ ಪೋಲಿ ಪೋಕ್ರಿ ಕ್ವಾಕ್ರಿ ಅಂತೀಯಲ್ಲ, ನಿಮ್ಮ ಕಾಲಾನ್ ಕಸ ಅಂತ ತಿಳ್ಕೊಂಡ್ರೆ ಏನ್ ಪೊಲೀಸ್ರಂದ್ರ?
ಅಯ್ಯೋ, ಹಂಗ್ಯಾಂಗ ಆಗತ್ರಿ ಸರ? ಅಲ್ಲ, ಪೊಲೀಸರ ಅಂದ್ರೆ ಕಾಲಾಗಿನ ಕಸ ಅಂದ್ರೆ ನಮ್ಮನ್ನ ಕೆರ ತಗೊಂಡು ಓಡದಾರ ನಮಗ. ಹಂಗೆಲ್ಲ ಇಲ್ರಿ ರೀ ಪೊಲೀಸ್ ಸಾಹೇಬ್ರ, ನೀವ್ ಹೆಂಗಂತೀರಿ ನಾ ಹಂಗ ಕೇಳ್ತೇನ್ರಿ. ಒಳಗ್ ಮಾತ್ರ ಹಾಕ್ತೀನಿ ಅನ್ನಕ್ ಹೋಗ್ಬೇಡ್ರಿ. ನೀವ್ ಏನ್ ಹೇಳಿದ್ರು ನಾ ಕೇಳ್ತೀನಿ.
ಏ ಹುಡುಗಿ, ನಿನ್ನ ಒಳಗ್ ಹಾಕಬಾರ್ದಂದ್ರ ಐದ್ನೂರು ದಂಡ ಕೊಡ ಅಂದ್ರ ಬಿಡ್ತೇನೆ.
ಹಾ, ಎಲ್ಲ ಪೊಲೀಸ್ ಮಂಡ ಪೊಲೀಸ ಗಿಡ್ಡ ಪೊಲೀಸ, ನಿನಗ ಐದ್ನೂರು ರೂಪಾಯಿ ಕೊಡ್ಬೇಕಾ? ರೀ ರೀ ಪೊಲೀಸ್ ಮಾವರ,
ಹೇಳ್ರಿ.
ಅಲ್ರಿ, ನೀವು ಐದ್ನೂರು ರೂಪಾಯಿ ಕೊಡಂದ್ರೆ ಎಲ್ಲಿಂದ ಕೊಡ್ತಾರ? ನಮ್ಮ ಅಪ್ಪ ಮಾಡ್ರ ಡಬ್ ಹಾಕೊಂಡು ಅಲ್ಲಿ ಮುಕ್ಕೊಂಡನ, ಅವ್ರ ರೊಕ್ಕ ತಗೊಂಡ್ ಬರುವಲ್ಲ. ಬ್ಯಾಡ್ರಿ, ಒಂದ್ ಹಾಡೇ ಕೈ ಬಿಟ್ಬಿಡ್ತೀನಿ ನಾನು.
ಆಯ್ತಾಳ್ರಿ, ಅಷ್ಟ ಮಾಡಿ ಮುಗಿಸ್ಬಿಡ್ರಿ.
ಹಾ ರೀ.
ಅವ ಅಂದ್ರ.
ಜಿದ್ದಿಗೆ ಬಿದ್ದ ಕುಣಿತಲ ಬಾದಾಮಿ ಎಲ್ಲ, ಅಕ್ಕಿ ಮಾರಿ ಮ್ಯಾಲ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳು ಮಾಯದ ಬಾಣ, ಇಕ್ಕಿ ಮ್ಯಾಲ ಎಟ್ಟಿನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತಲ ಬಾದಾಮಿ ಎಲ್ಲ, ಇಕ್ಕಿಯ ಮಾರಿ ಮ್ಯಾಲ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳು ಮಾಯದ ಬಾಣ, ಇಕ್ಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತಲ ಬಾದಾಮಿ ಎಲ್ಲ. ಮುರುಗೇನ ಇದ್ದಾಕಿ ಮುಗ ಮುರಿದ ಹೋದಾಕಿ, ರಂಬೆಯೋ ಬೆಳಿಗೊಂಬೆಯೋ ಕೋಗಿಲೆಯ ಕಂಠ ಏನಿಕೆಯ ಸಂತ, ಅಪ್ಸರೆ ಈಕೆ ಅಪ್ಸರೆ. ಹರೆಯದ ಹುಡುಗರ ಹಣೆ ಬರ ಬರಿಯಕಿ, ಎಲ್ಲಂದರ ಅಳಗಾಲ ಹತ್ತಾಕಿ, ಚಿತ್ತಿಗೆ ಬೆಟ್ಟ ಕುಣಿತಲ ಬಾದಾಮಿ ಎಲ್ಲ, ಇಕಿಯ ಮಾರಿ ಮ್ಯಾಲ ಚಂದ್ರನ ಬಲ್ಲ, ಮನಸ್ಸಿಗೆ ಬಿಟ್ಟಾಳು ಮಾಯದ ಬಾಣ, ಇಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಚಿತ್ತಿಗೆ ಬಿದ್ದ ಕುಣಿತಲ ಬಾದಾಮಿ ಎಲ್ಲ.
ಊರಿಗೆ ಒಬ್ಬಾಕಿ ಚಕಮಕಿಯ ಕಲ್ಲಾಕಿ ಹಚ್ಚಕಿ ಬೆಂಕಿ ಹಚ್ಚಕಿ ಇಸಗಂಡ ಕಲ್ದಾರ ಕಸಗಂಡ ತಿನ್ನಾಕಿ ರುಬ್ಬಕಿ ಈಕಿ ಗುಬ್ಬಕಿ ಕೂಡಿನ ಮಂಜಗ ಕುಂಕುಮ ಹಚ್ಚಕಿ ಮನೆಗೆ ಹೋದ ಮ್ಯಾಲ ಕುಳಲೆ ಬಸಾಕಿ. ಲಾ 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 ಲಾ.
ಏ ಹುಡುಗಿ, ಹೋಗುಣ್ ನಡಿ.
ಹಾ ಸಾಹೇಬ್ರ. ಸಾಹೇಬ್ರ, ಒಳಗ್ ಹಾಕಂಗಿಲ್ಲ.
ಹಾಕುದಲ್ಲ, ನಡಿ, ದಂಡನ ಕೊಟ್ಟೈತ್.
ಹಾ ಆಯ್ತ್ ಬರಂಗಾದ್ರ ಅಲ್ಲಿ.
ಯಾವ್ದಿಲ್ಲ ಅದು ಉಳ್ದಿದ್ದು? ಅದನ್ನ ನಿನಗ ಹಾಕಿ ಕೊಡ್ತೀನಿ, ಅದನ್ನ ಮಾಡಿಬಿಡ್ಲಿ. ಎರಡ್ ಲಕ್ಷ ಹೋಗೋದಕ್ಕ ಹಾಕಿ ಕೊಟ್ಬಿಡ್ತೀನಿ ನಿನಗ.
ಅಲ್ಲ ದೋಸ್ತ, ಹಾ ಅದಕ್ಕ ಬಂದೆ ನೀನು? ನೋಡು, ಬೆಳತನ ಜಾಡ್ಸಿಲ್ಲ ನೀನ್, ಬೆಳಗ್ಗೆ ಎದ್ದು ಜಾಡ್ಸವ ಜಾಡ್ಸ್ಲೆ.
ಹಿತ್ತಲಕ ಕರಿಬೇಡ ಮಾವ, ನಾಚಿಕೆ ಆಗತೈತಿ. ಒಪ್ಪಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಹಿತ್ತಲಕ ಕರಿಬೇಡ ಮಾವ, ನಾಚಿಕೆ ಆಗತೈತಿ. ಒಪ್ಪಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ ಸಂಗ ಮರ್ಮರ್ರ ಸುರಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕಲ್ ನೀನ ಹೆಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾ ವೆಲ್ಡಿಂಗ. ತಟಕೋ ತಡಕೋಬೇಕು, ಆಮೇಲ್ ಹಿಡ್ಕೋಬೇಕು. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಬೇಕು. ಹಿತ್ತಲಕ ಕರಿಬೇಡ ಮಾವ, ತಲೆದ ಒತ್ತಿಗೆ ಆಗತೈತಿ. ಒಪ್ಪಿಕೊಂಡನೆಲ್ಲ ಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಏನ್ ಮಾಡ್ಲತ್ತೆ ಕಡಿತತಿ ಹೃದಯ, ನಾ ನಂಬರ್ ಒನ್ ಪತ್ರ ಪಿಲ್ಲೆ. ಮಾವ ಮಾವ ಕೊಡ್ತೀನಿ ಗ್ಯಾರಂಟಿ, ಮಾವ ಇಳಿಸಿ ಮಳೆಗಾಲಕ್ಕೆ ಹೊಡಿರಂಟಿ. ಶಿವ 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 ಗುರು ಆತಲ ಬಿಸಿ ಅನುಭವ ಕೆಳ ಹೇಳತೀನಿ ಸಿಗದಿದ್ರ ನೀಲಂಗ, ನಿನ್ನ ಜನುಮಕ್ಕ ಬರಲಾರ್ದ ಮೀನಿಂಗ. ಬಾಲು ಬರದಾನ ಹೆಂಗ ಮಾಡ್ಲ ಬ್ಯಾಟಿಂಗ. ತೊಟಕು ತೊಡಕೋಬೇಕು, ಆಮೇಲೆ ಹಿಡ್ಕೋಬೇಕು. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಬೇಕು. ಲಾ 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 ಲಾ.